ನೋಡವರಿ ಸರ್ ಅವ್ರು.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಸರ್, ನೋಡವ್ರ ಬಂದು ಈಗ ಐದು ಗಂಟೆಗೆ ನೆಚ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಬಂದಿದ್ರಿ. ಮತ್ತು ಕಮಲಾ ಮೇಡಮ್ಗಳು ನೋಡ್ಯಾರ ನಮ್ಗೆ. ಮತ್ತು ಈ ಮೇಡಮ್ಗಳು ಈ ಮೇಡಮ್ಗಳು ನಮ್ಗೆ ಆ ಮೇಡಮ್ ಅನ್ನೋದು ಹೆಸರು ಗೊತ್ತಿಲ್ಲ. ಅವ್ರು ಈಗ ಮಾತಾಡಿ ನಮ್ಗೆ ಹೆಸರು ಗೊತ್ತು ರೀ. ನಾವು ಗೌರ್ಮೆಂಟ್ ಐತದ ಬಂದಿದ್ರು, ನಮ್ಗೆ ಬಡವ್ರಿಗೆ ಸಹಾಯ ಆಕೈತದ ಬಂದಿದ್ದೀವಿ ರೀ. ಮತ್ತು ನಮಗೇನು ಗೊತ್ತು ರೀ, ಸಾ ಗೌರ್ಮೆಂಟ್ ಇದನ್ನು ಸಹಾಯ ಐತೈತಿ ಇಲ್ಲಿ ಬಂದಿದ್ರು. ನಾವು ಇಲ್ಲಿ ರಾಯಬಾಗದಿಂದ ಬಂದಿದ್ದೀವಿ ರೀ. ಮತ್ತು ಇಲ್ಲೆಲ್ಲ ನಮ್ಮನ್ನ ಆಕೈತದ ಬಂದಿದ್ದೀವಿ ರೀ. ರಾಯಬಾಗ್ ಊರಾಗ್ರಿ ಸಿಸರ್ ಮಾಡೋದಿಲ್ಲ ರೀ ನಮ್ಗೆ. ಮತ್ತು ದಿನ ನಾವು ಕೂಲಿ ಮಾಡ್ತೀವಿ ನಾವ್ರಿ ಸರ್. ಇಲ್ಲೆಲ್ಲ ಥರ ಐದು ಸಹಾಯ ಐತೆ ಅಂತಂದು ಎರಡು ತಿಂಗಳ ಎರಡು ತಾಕ್ತೀವಿ ರೀ. ಮತ್ತು ಈಗ ಆ ಮೇಡಮ್ ಇಲ್ಲ, ಈ ಮೇಡಮ್ ಇಲ್ಲ, ನಮ್ಗೆ ನೋಡೋಕ್ಕಾಗೋದಿಲ್ಲ ಅತ್ತಾರ್ರಿ ಅವ್ರು.
ಈಗ ಅವ್ರು ತೋರ್ಸ್ಯಾರ ಅವ್ರ ಅವ್ರ
ಹಾಂ, ಅವ್ರಿಗೆ ಹೋಗತ್ತಾರ್ರಿ. ಮತ್ತು ಮುಂದಕ್ಕೆ ಹೋಗಿರ್ತಾರೆ ಬೆಳಗಾವ್ಗೆ ರೀ.
ಮೊದಲು ಯಾರಿಗೆ ತೋರಿಸಿದ್ರಿ?
ಮತ್ತು ನಾವು ಗಂಡು ಮಕ್ಳು ಕರ್ಕೊಂಡು ಬಂದಿಲ್ಲ ಬೆಳಗಾವ್ಗೆ ಹೆಂಗೆ ಹೋಗೋಣ? ಡಾಕ್ಟ್ರ್ ನೋಡಿಲ್ರಿ ನಾವು. ಮತ್ತು ಅವರು ಅವ್ರು ಅದನ್ನೇ ಹೇಳೋರಿಲ್ಲ ಸರ್. ಹಾಂ, ಬೆಳಗಾವ್ಗೆ ಅದನ್ನೇ ಹೇಳೋರಿಲ್ಲ, ನೀವು ಎಲ್ಲಿ ತೋರಿಸಿರಿ ಎಲ್ಲೇ ಹೋಗ್ರಿ ನಾವು ರೀ. ಹಿಂಗೆ ನಡ್ದೈತೆ ನೋಡ್ರಿ ಸಮಸ್ಯೆ ನಮ್ಮದು.
ಅಲ್ಲ, ಇವು ಇಬ್ರು ಡಾಕ್ಟರ್ ಕಿತ್ತಾಟ್ನಾಗ ನೀವು ಬಲಿ ಆಗತ್ತೆ.
ಹಾಂ, ನಾವು ಇಲ್ಲಿ ಆಗತ್ತಿದ್ವಿ ರೀ.
ಮೊದಲು ಯಾರು
ಮತ್ತು ಅವ್ರು ಯಾರು ಇರ್ತಾರ ಬೋರ್ಡ್ ಹಾಕ್ಬೇಕಲ್ಲ ಸರ್, ನಮಗೇನು ಗೊತ್ತಾಗುತ್ತೆ ಹೇಳ್ರಿ. ಹಾಂ, ಮತ್ತು ಇದು ಖಾಸ್ ಖಾಸಗಿ ಅಲ್ರಿ.
ಬಂದು ಮೊದಲು ಯಾರಿಗೆ ತೋರಿಸಿದ್ರಿ?
ನಾವು ರೀ ಯಾರಿಗೇನು ತೋರಿಸಿಲ್ಲ ರೀ. ಮೇಡಮ್ಗಳು ಇರ್ತಾರ ಅಂತ ತೋರ್ಸುದ, ಕೇಸ್ ಪೇಪರ್ ಮಾಡ್ದ, ಅವ್ರು ಏನು ಬೇಡ್ತಾರ ಅದನ್ನ ಆಧಾರ್ ಕಾರ್ಡ್ ಕೊಡ್ದ ಹೋಗೋದ ಇಟ್ಟ ಮಾಡಿದ್ವಿ ನಾವು.
ಆಮೇಲೆ ಈಗ ಏನಂದ್ರು?
ಈಗ ಇಲ್ಲ ತಾರ್ರಿ ಅವ್ರು. ಅವ್ರು ಯಾರು ಮೇಡಮ್ ಇದ್ರಲ್ಲ ನಿಮ್ಮ ಮಂತೇಲಿ ಅವ್ರ ಮಂತೇಲಿ ನೋಡೋರು ಇರ್ತಾರೆ ಅವ್ರು. ಮತ್ತು ಅವ್ರನ್ನ ಇಲ್ಲಿ ಕರಿಯಾಕೆ ಹೋಗೋಣ ಹೇಳ್ರಿ. ನಾವು ನಮಗೇನು ಗೊತ್ತು ರೀ? ದಿನ ಅವ್ರು ಮೇಡಮ್ ಗೌರ್ಮೆಂಟ್ ನಾ ದಿನ ಅವ್ರು ಬದ್ಲಾಗ ಅವ್ರು ದಿನ ಅವ್ರು ಬರೋರಿಲ್ಲ. ಮತ್ತು ಖಾಸಗಿ ಇದ್ರೆ ಅದ್ರ ಮ್ಯಾಗ ಬೋರ್ಡ್ ಇರ್ತೈತೆ ರೀ. ಓದಿ ಮಾಡಿ ಯಾರು ಕಲ್ತಾರ ಅಂತ ಕರ್ಕೊಂಡು ಹೋಗ್ತೀವಿ ರೀ. ನಮಗೆ ಬಡವ್ರಿಗೆ ಏನು ಗೊತ್ತಾಗೋದ್ರಿ ಇದು? ಹಿಂಗೆ ಆಗತೈತೆ ನೋಡಿ ಸರ್, ಸಮಸ್ಯೆ ಹಿಡ್ದೈತೆ ರೀ. ಬಂದು ಇವತ್ತು ರಾತ್ರಿ ಬಂದಿದ್ದೀವಿ ಸರ್.
ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿ? ಈಗ ಬೆಳಗಾವ್ ಕಳ್ಸತ್ತಾರ ನೀವು?
ಹಾಂ, ಬೆಳಗಾವ್ಗೆ ಹೋಗೋಣ ಅಂತಾರೆ.
ಆಯ್ತು, ನಿಮ್ಮ ಹೆಸರು ರೀ?
ಲಕ್ಷ್ಮೀ ಸದಾಶಿವ ಮಾಂಗ್ರಿ.